ಸಿದ್ಧಾರ್ಥ್ ಮತ್ತೆ ಅಪೇಕ್ಷಾ ಫಾರ್ಮ್ ಹೌಸ್ ಅಲ್ಲಿ ಸುಂದರ ದಿನವನ್ನ ಕಳೆದು ರಾತ್ರಿ ನೆಮ್ಮದಿಯ ನಿದ್ರೆಗೆ ಜಾರಿದ್ರು. ಇಬ್ರು ಚಂದದ ನಿದ್ರೆಯಲ್ಲಿ ಇರುವಾಗ ಸಮಯ ಬೆಳಗ್ಗಿನ ಜಾವ 4 ಗಂಟೆ. ಸಿದ್ಧಾರ್ಥ್ ಫೋನ್ ಪದೇ ಪದೇ ರಿಂಗ್ ಆಗ್ತಾ ಇತ್ತು. ಇದ್ಯಾರು ಎಷ್ಟು ಹೊತ್ತಲ್ಲಿ ಪದೇ ಪದೇ ಫೋನ್ ಮಾಡ್ತಾ ಇರೋರು ಅಂತ ಕಣ್ಣು ಉಜ್ಕೊಂಡು ಫೋನ್ ತೆಗೆದು ರಿಸೀವ್ ಮಾಡಿದ ಸಿದ್ಧಾರ್ಥ್ಗೆ ಅಪೇಕ್ಷಾ ತಂದೆ ರಮಣ ಅವರು ಹೃದಯಾಘಾತದಿಂದ ತೀರ್ಕೊಂಡಿರೋ ಸುದ್ದಿ ಹೇಳ್ತಾಳೆ ಅಪೇಕ್ಷಾ ಅತ್ತಿಗೆ ಶೋಭಾ. ಸುದ್ದಿ ತಿಳಿದ ಸಿದ್ಧಾರ್ಥ್ಗೆ ಆಘಾತವಾಗಿತ್ತು. ನಿನ್ನೆ ತಾನೇ ಅಷ್ಟು ಚೆನ್ನಾಗಿದ್ದ ವ್ಯಕ್ತಿ ಈಗ ಹೃದಯಾಘಾತದಿಂದ ತೀರ್ ಹೋಗಿದಾರಾ ಅಂತ ಮನದಲ್ಲೇ ಮಾತಾಡ್ತಾ ಯಾವುದೇ ಚಿಂತೆ ಇಲ್ಲದೆ ನಿಶ್ಚಿಂತೆಯಿಂದ ನಿದ್ರೆ ಮಾಡ್ತಾ ಇದ್ದ ಅಪೇಕ್ಷಾಳ ಕಡೆ ನೋಡ್ತಾನೆ. ಆಗಲ್ಲ, ಖಂಡಿತ ನನ್ನಿಂದ ಈ ವಿಷಯನ ಅಪೇಕ್ಷಾಗೆ ಹೇಳೋಕೆ ನನ್ನಿಂದ ಸಾಧ್ಯನೇ ಆಗೋದಿಲ್ಲ. ಹೇಗ್ ತಾನೇ ಹೇಳಲಿ ನಾನು? ಅಪೇಕ್ಷಾಗೆ ಅವ್ರ ತಂದೆ ಅಂದ್ರೆ ಜೀವ, ಆ ಜೀವವೇ ಇವತ್ತು ಇಲ್ಲ ಅಂತ ನಾನು ಹೇಗ್ ತಾನೇ ಹೇಳಲಿ? ಅವಳಿಗೆ ವಿಷಯ ಗೊತ್ತಾದ್ರೆ ಎಷ್ಟು ದುಃಖ ಪಡ್ತಾಳೆ, ಈ ಪರಿಸ್ಥಿತಿಯನ್ನ ಅವಳು ಹೇಗೆ ಎದುರಿಸ್ತಾಳೆ, ಅವ್ರ ತಂದೆ ಸಾವಿನ ಸುದ್ದಿನ ಅವಳಿಗೆ ಹೇಗ್ ತಾನೇ ನಾನು ಹೇಳಲಿ, ನನ್ನಿಂದ ಆಗಲ್ಲ ಅಂತ ಅವಳನ್ನೇ ನೋಡ್ತಾ ಕುಳಿತು ಬಿಡ್ತಾನೆ ಸಿದ್ಧಾರ್ಥ್. ಸಿದ್ಧಾರ್ಥ್ಗೆ ಕೂಡ ರಮಣ ಅವರು ಸತ್ತಿದ್ದು ತುಂಬಾನೇ ಬೇಜಾರಾಗಿತ್ತು ಅವನ ಮನ್ಸಿಗೆ. ಆದ್ರೆ ಅವನ ಚಿಂತೆಯೆಲ್ಲ ಇದ್ದಿದ್ದು ಅಪೇಕ್ಷಾಗೆ ತನ್ನ ತಂದೆ ಸಾವಿನ ಸುದ್ದಿ ತಿಳಿದ್ರೆ ಅವಳ ಮನಸ್ಸಿಗೆ ಅದೆಷ್ಟು ಬೇಜಾರು ನೋವು ಆಗಬಹುದು, ಅವಳು ಅದೆಷ್ಟು ದುಃಖ ಪಡಬಹುದು, ಅದೆಲ್ಲವನ್ನ ಅವಳು ಹೇಗೆ ಸಹಿಸ್ತಾಳೆ, ಇದೇ ಅವನ ತಲೆಯಲ್ಲಿ ಓಡ್ತಾ ಇತ್ತು. ಅವಳ ಪರಿಸ್ಥಿತಿಯನ್ನ ನೆನೆದು ತನಗರಿವಿಲ್ದೆ ಸಿದ್ಧಾರ್ಥ್ ಕಣ್ಣಿಂದ ಕಣ್ಣೀರು ಜಾರ್ತಿತ್ತು. ಅಪೇಕ್ಷಾಳನ್ನ ಎಪ್ಸಿ ಅವಳ ತಂದೆ ಸಾವಿನ ಸುದ್ದಿ ಹೇಳೋಕೆ ಸಿದ್ಧಾರ್ಥ್ಗೆ ಧೈರ್ಯವೇ ಸಾಕಾಗೋದಿಲ್ಲ. ಅಪೇಕ್ಷಾ ಮುಖವನ್ನೇ ನೋಡ್ತಾ ಅವಳಿಗೆ ಎಚ್ಚರ ಯಾವಾಗ ಆಗತ್ತೆ ಅಂತ ಕಾದು ಕುಳಿತು ಬಿಡ್ತಾನೆ ಸಿದ್ಧಾರ್ಥ್. ಸಮಯ ಬೆಳಗ್ಗೆ 6 ಗಂಟೆ. ಅಪೇಕ್ಷಾ ನಿಧಾನವಾಗಿ ಕಣ್ತೆರೆದು ನೋಡಿದ್ರೆ ಸಿದ್ಧಾರ್ಥ್ ಅಪೇಕ್ಷಾಳನ್ನೇ ನೋಡ್ತಾ ಕುಳಿತು ಬಿಟ್ಟಿದ್ದಾನೆ. ತಕ್ಷಣ ಎದ್ದು ಕುಳಿತ ಅಪೇಕ್ಷಾ, ರೀ ಏನಾಯ್ತು ನಿಮ್ಗೆ? ಯಾಕೆ ನಿದ್ರೆ ಬರ್ಲಿಲ್ವಾ? ಯಾಕೆ ನನ್ನನ್ನೇ ತಿನ್ನೋ ಹಾಗೆ ನೋಡ್ತಾ ಇದ್ದೀರಾ? ಮತ್ತೆ ಯಾವಾಗ ಎದ್ರಿ ನೀವು? ಎಷ್ಟೊತ್ತಿಂದ ಹೀಗೆ ಕೂತಿದ್ದೀರಾ ಅಂತೆಲ್ಲ ಅಪೇಕ್ಷಾ ನಾನ್ ಸ್ಟಾಪ್ ಆಗಿ ಪ್ರಶ್ನೆಗಳನ್ನ ಕೇಳೋವಾಗ ಸಿದ್ಧಾರ್ಥ್ ತಕ್ಷಣ ಅವಳನ್ನ ಗಟ್ಟಿಯಾಗಿ ಅಪ್ಪಿ, ಅಪೇಕ್ಷಾ ನನಗೆ ಅಮ್ಮ ತುಂಬಾ ನೆನಪಾಗ್ತಿದ್ದಾರೆ. ನನ್ನ ಅಮ್ಮ ತೀರಿ ಹೋದ ದಿನ ನೆನಪಾಗ್ತಿದೆ. ಅಮ್ಮ ತೀರ್ಕೊಂಡ್ಮೇಲೆ ನನಗೆ ಈ ಬದುಕೆ ಬೇಡ ಅನ್ಸಿತ್ತು. ಯಾಕಂದ್ರೆ ನಾವು ಯಾರನ್ನಾರು ತುಂಬಾ ಹಚ್ಕೊಂಡ್ಬಿಟ್ರೆ ಒಂದ್ ವೇಳೆ ಅವರು ನಮ್ಮಿಂದ ದೂರ ಆದ್ರೆ ಅವ್ರು ಇಲ್ದಿರೋ ಕ್ಷಣ ಜೀವನ ಯಾವುದು ನಮ್ಗೆ ಬೇಡ ಅನ್ಸುತ್ತೆ. ಹಾಗೆ ಅವ್ರು ಇಲ್ದಿರೋ ಈ ಜೀವನವೇ ಬೇಡ ಅಂತ ನಾನು ಅವ್ರ ಹತ್ರನೇ ಹೋಗ್ಬೇಕು ಅನ್ಕೊಂಡಿದ್ದೆ. ಆದ್ರೆ ಅಮ್ಮ ಯಾವಾಗ್ಲೂ ಹೇಳೋರು, ನಾನು ಒಂದ್ ವೇಳೆ ಸತ್ ಹೋದ್ರೂ ಕೂಡ ನಾನು ಯಾವಾಗ್ಲೂ ನಿನ್ ಜೊತೆಗೆ ಯಾವ್ದಾದ್ರೂ ಒಂದು ರೂಪದಲ್ಲಿ ಇದ್ದೇ ಇರ್ತೀನಿ ಕಂದ ಅಂತ.
ಯಾರಾದ್ರೂ ನಮ್ ಬಿಟ್ಟು ಹೋದ್ರೆ ನಾವು ಅವ್ರ ಬಗ್ಗೆನೇ ಚಿಂತೆ ಮಾಡೋದ್ ಬಿಟ್ಟು ನಮ್ಗೋಸ್ಕರ ಇರೋರ್ ಬಗ್ಗೆ ಯೋಚನೆ ಮಾಡ್ಬೇಕು ಅಲ್ವಾ ಅಪೇಕ್ಷಾ? ಹಾಗೆ ನನ್ಗೂ ಕೂಡ ನೀನ್ ಸಿಕ್ತೆ, ನಿನ್ನ ನಾನು ಯಾವತ್ತೂ ಕಳ್ಕೊಳ್ಳೋಕೆ ಇಷ್ಟಪಡಲ್ಲ. ನೀನು ಯಾವಾಗ್ಲೂ ನನ್ ಜೊತೆಗೆ ಇರ್ತೀಯ ಅಲ್ವಾ? ನನ್ನನ್ನ ಯಾವತ್ತೂ ಬಿಟ್ಟು ಹೋಗ್ಬಾರ್ದು ನೀನು ಅಂತೆಲ್ಲ ಸಿದ್ಧಾರ್ಥ್ ಏನೇನೋ ಮಾತಾಡುವಾಗ, ಏನಾಗಿದೆ ನಿಮ್ಗೆ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀರಾ ಅಂತ ಅಪೇಕ್ಷಾ ಕೇಳಿದ್ರೆ, ಅದು ಅಪೇಕ್ಷಾ ಬೆಳಗ್ಗೆ ಬೇಗನೆ ಎಚ್ಚರ ಆಯ್ತು, ಅಮ್ಮ ತುಂಬಾ ನೆನ್ಪಾಗ್ತಾ ಇದ್ರು, ತುಂಬಾ ಹೊತ್ತಿಂದ ಎಚ್ಚರವಾಗಿ ಇದ್ನಲ್ಲ, ಅದಕ್ಕೆ ತುಂಬಾನೇ ಹಸ್ವಾಗ್ತಿದೆ, ನೀನು ಬೇಗ ಏನಾದ್ರೂ ತಿಂಡಿ ಮಾಡ್ತೀಯಾ, ಯಾಕೋ ಹಸುವು ತುಂಬಾ ಜಾಸ್ತಿ ಆಗ್ತಾ ಇದೆ ಅಂತಾನೆ ಸಿದ್ಧಾರ್ಥ್. ಆಗ ಅಪೇಕ್ಷಾ, ಹೌದಾ ರೀ, ನಿಮ್ಗೆ ಅಷ್ಟೊಂದು ಹಸುವಾಗಿದ್ರೆ ನನ್ನನ್ನ ಆಗ್ಲೇ ಎದ್ದೇಳಿಸ್ಬೇಕಿತ್ತು ಅಲ್ವಾ, ನಿಮ್ಗೆ ಆಗ್ಲೇ ನಾನು ಏನಾದ್ರೂ ಮಾಡ್ಕೊಡ್ತಾ ಇದ್ದೆ, ಹೋಗ್ಲಿ ಬಿಡಿ, ಇವಾಗ ನಿಮ್ಗೆ ಏನ್ ಮಾಡ್ಕೊಡ್ಲಿ, ಉಪ್ಪಿಟ್ಟು ಮಾಡ್ಲಾ, ಬೇಗ ಆಗತ್ತೆ ಅಂತ ಕೇಳ್ತಾಳೆ. ಆಗ ಸಿದ್ಧಾರ್ಥ್, ನಿಂಗೆ ಉಪ್ಪಿಟ್ಟು ಇಷ್ಟನಾ ಅಪೇಕ್ಷಾ ಅಂತ ಕೇಳಿದ್ರೆ, ಆಗ ಅಪೇಕ್ಷಾ, ನನ್ಗೆ ಇಂಥದ್ದೇ ಊಟ ಇಷ್ಟ ಅಂತ ಏನೂ ಇಲ್ಲ ರೀ, ರುಚಿಯಾಗಿರೋ ಊಟಗಳೆಲ್ಲಾನು ಇಷ್ಟಾನೇ ಆಗುತ್ತೆ. ಸರಿ, ಹಾಗಾದ್ರೆ 10 ನಿಮಿಷ ಟೈಮ್ ಕೊಡಿ, ಉಪ್ಪಿಟ್ಟು ಮಾಡ್ಕೊಂಡು ತಗೊಂಡ್ ಬರ್ತೀನಿ, ಅದಕ್ಕಿಂತ ಮುಂಚೆ 5 ನಿಮಿಷ ಟೈಮ್ ಬೇಕು ನನ್ಗೆ ಫ್ರೆಶ್ ಅಪ್ ಆಗೋಕೆ ಅಂತ ಬಾತ್ರೂಮ್ಗೆ ಹೋಗ್ತಾಳೆ ಅಪೇಕ್ಷಾ. ಅವಳು ಬಾತ್ರೂಮ್ಗೆ ಹೋದ್ರೆ ಇತ್ತ ಸಿದ್ಧಾರ್ಥ್ಗೆ ದುಃಖ ಉಮ್ಮಳಿಸಿ ಬಂದಿತ್ತು. ಆಗ್ತಿಲ್ಲ ಕಣೆ ನನಗೆ ಇಷ್ಟು ಕಷ್ಟ ಹಿಂಸೆ ಆಗ್ತಿದೆ, ಇನ್ನು ನೀನು ಹೇಗೆ ನಿನ್ನ ತಂದೆ ಸಾವಿನ ಸುದ್ದಿ ಕೇಳಿ ತಡ್ಕೋತೀಯ? ಸಾರಿ ಅಪೇಕ್ಷಾ, ವಿಷಯನ ನಿನ್ಗೆ ಹೀಗೆ ಹೀಗೆ ಅಂತ ಇವಾಗ್ಲೇ ಹೇಳ್ಬಿಟ್ರೆ ನೀನು ತಿಂಡಿ ತಿನ್ನೋದಿರ್ಲಿ, ಒಂದು ಗ್ಲಾಸ್ ನೀರು ಕೂಡ ಕುಡಿಯಲ್ಲ. ಅದಕ್ಕೆ ನಿನ್ಗೆ ಈಗ್ಲೇ ನಿನ್ ತಂದೆ ವಿಷಯ ಹೇಳ್ತಿಲ್ಲ, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡು ಅಂತ ಮನದಲ್ಲೇ ಮಾತಾಡ್ತಾನೆ ಸಿದ್ಧಾರ್ಥ್. ಬಾತ್ರೂಮಿಂದ ಫ್ರೆಶ್ ಆಗಿ ಬಂದ ಅಪೇಕ್ಷಾ ಸಿದ್ಧಾರ್ಥ್ ಮುಖವನ್ನ ಬೊಗಸೆಯಲ್ಲಿ ಹಿಡಿದು, ಸಾರಿ ರೀ, ತುಂಬಾ ಹಸ್ವಾಗ್ತಾ ಇದ್ಯಾ, 10 ನಿಮಿಷದಲ್ಲಿ ತಿಂಡಿ ರೆಡಿ ಮಾಡ್ಕೊಂಡ್ ಬರ್ತೀನಿ, ಅಲ್ಲಿವರೆಗೂ ಇದನ್ನ ಇಟ್ಕೊಂಡಿರಿ ಅಂತ ಅವನ ಹಣೆ ಮೇಲೆ ಒಂದು ಮುತ್ತು ಕೊಟ್ಟು ಅವನ ಕೆನ್ನೆಯನ್ನ ಹಿಂಡಿ ಅಲ್ಲಿಂದ ಹೋಗ್ತಾಳೆ ಅಪೇಕ್ಷಾ. ಸಿದ್ಧಾರ್ಥ್ಗಂತೂ ಅಪೇಕ್ಷಾದೇ ಯೋಚನೆ. ಒಟ್ನಲ್ಲಿ ಸಿದ್ಧಾರ್ಥ್ಗೆ ಅವಳು ದುಃಖ ಪಡೋದನ್ನ ನೋಡೋಕೆ ಇಷ್ಟ ಇಲ್ಲ. ಆದ್ರೂ ಅವಳಿಗೆ ಸತ್ಯ ಗೊತ್ತಾಗ್ಲೇಬೇಕಲ್ವಾ? ಅವಳು ಕಿಚನ್ಗೆ ಹೋಗಿ ತಿಂಡಿ ರೆಡಿ ಮಾಡ್ಕೊಂಡು ತಗೊಂಡ್ ಬರೋವರೆಗೂ ಬೆಡ್ ಮೇಲೆ ಸುಮ್ನೆ ಕುಳಿತು ಬಿಟ್ಟಿದ್ದಾನೆ ಸಿದ್ಧಾರ್ಥ್. 15 ನಿಮಿಷದ ನಂತರ ಅಪೇಕ್ಷಾ ತಿಂಡಿ ರೆಡಿ ಮಾಡ್ಕೊಂಡು ರೂಮಿಗೆ ತರ್ತಾಳೆ. ಸಿದ್ಧಾರ್ಥ್ ಅತ್ತಿರೋದು ಅಪೇಕ್ಷಾ ಗಮನಕ್ಕೆ ಕೂಡ ಬಂದಿತ್ತು. ಆದ್ರೆ ಅವಳು ಅವನು ಅವರ ತಾಯಿಯನ್ನ ನೆನಪಿಸ್ಕೊಂಡು ಅಳ್ತಿದ್ದಾನೆ ಅನ್ಕೋತಾಳೆ.
ಅಮ್ಮ ತುಂಬಾ ನೆನ್ಪಾಗ್ತಿದಾರ ರೀ. ಅವರು ದೈಹಿಕವಾಗಿ ನಿಮ್ ಜೊತೆ ಇಲ್ಲ ಅಂದ್ರೂ ಅವರು ನಿಮ್ಮನ್ನೇ ನೋಡ್ತಿರ್ತಾರೆ. ನೀವು ಹೀಗೆ ಡಲ್ ಆಗಿದ್ರೆ ಅಮ್ಮಂಗೆ ನಿಜವಾಗ್ಲೂ ಬೇಜಾರಾಗತ್ತೆ. ಮೊದ್ಲು ತಿಂಡಿ ತಿನ್ನಿ ಅಂತ ಬಿಸಿ ಬಿಸಿ ಉಪ್ಪಿಟ್ಟನ್ನ ಉಫ್ ಉಫ್ ಮಾಡಿ ಅವನ್ ಬಾಯಿಗೆ ತುತ್ತು ಕೊಡ್ತಾಳೆ. ತುತ್ತು ಪಡೆದ ಸಿದ್ಧಾರ್ಥ್ ತಾನು ಕೂಡ ಅಪೇಕ್ಷಾಗೆ ತಿನ್ನಿಸ್ತಾನೆ. ಆಗ ಅಪೇಕ್ಷಾ, ನನಗೇನು ಹಸ್ವಾಗ್ತಾ ಇಲ್ಲ ರೀ, ನೀವು ಮೊದ್ಲು ತಿಂಡಿ ತಿನ್ನಿ ಅಂತ ಎಷ್ಟೇ ಹೇಳಿದ್ರು ಕೇಳ್ದೆ ಮುಕ್ಕಾಲು ಭಾಗದಷ್ಟು ತಿಂಡಿಯನ್ನ ಅಪೇಕ್ಷಾಗೆ ತಿನ್ನಿಸಿದ್ದ ಸಿದ್ಧಾರ್ಥ್. ಅವಳಿಗೆ ಹೊಟ್ಟೆ ತುಂಬ ತಿಂಡಿ ತಿನ್ಸಿದ ಮೇಲೆ, ಅಪೇಕ್ಷಾ, ನಾವು ಇಲ್ಲಿಂದ ಅರ್ಜೆಂಟ್ ಆಗಿ ಹೊರಡ್ಬೇಕು, ಒಂದು ಇಂಪಾರ್ಟೆಂಟ್ ಕೆಲಸ ಇದೆ, ಬೇಗ ರೆಡಿ ಆಗು ಅಂತ ಹೇಳ್ತಾನೆ ಸಿದ್ಧಾರ್ಥ್. ಅಪೇಕ್ಷಾ ಕೂಡ ಏನೊಂದು ಹೇಳೋಕೆ ಹೋಗೋದಿಲ್ಲ. ಯಾವುದೋ ಇಂಪಾರ್ಟೆಂಟ್ ಕೆಲಸ ಇರಬೇಕು ಅಂದ್ಕೊಳ್ತಾಳೆ. ಜೊತೆಗೆ ಯಾವಾಗ್ಲೂ ತರ್ಲೆ ತುಂಟಾಟ ಮಾಡೋ ಸಿದ್ಧಾರ್ಥ್ ಇವತ್ತು ತುಂಬಾ ಸೈಲೆಂಟ್ ಆಗಿ ಸಪ್ಪೆಯಾಗಿರೋದು ಅವಳಿಗೆ ಕೂಡ ನೋಡೋಕೆ ಇಷ್ಟ ಆಗ್ತಿರೋದಿಲ್ಲ. ಇಲ್ಲೇ ತುಂಬಾ ಹೊತ್ತು ಇದ್ರೆ ಅವರ ತಾಯಿಯ ನೆನಪು ಅವರನ್ನ ತುಂಬಾ ಕಾಡುತ್ತೆ. ಇಲ್ಲಿಂದ ಆದಷ್ಟು ಬೇಗ ಹೊರಡೋದೇ ಒಳ್ಳೇದು ಅನ್ಕೋತಾಳೆ ಅಪೇಕ್ಷಾ. ಸಿದ್ಧಾರ್ಥ್ ತಾವು ಹೊರಟಿರೋದಾಗಿ ಹೇಳಿ ರಾಮಯ್ಯನಿಗೆ ಬರೋಕೆ ಹೇಳ್ತಾನೆ. ಅಪೇಕ್ಷಾ ಕೂಡ ರೆಡಿಯಾಗಿ ಬರ್ತಾಳೆ. ಇಬ್ರು ಬೆಂಗಳೂರಿನ ಕಡೆಗೆ ಪ್ರಯಾಣ ಬೆಳೆಸ್ತಾರೆ. ಯಾವಾಗ್ಲೂ ವಟ ವಟ ಅಂತ ಇದ್ದ ಸಿದ್ಧಾರ್ಥ್ ಇಂದು ಮೌನವಾಗಿದ್ದಾನೆ. ಅದನ್ನ ಅಪೇಕ್ಷಾ ಗಮನಿಸಿದ್ಲಾದ್ರೂ ಅವರ ತಾಯಿಯ ನೆನಪಲ್ಲಿ ಹೀಗಿದ್ದಾರೆ ಅನ್ಕೋತಾಳೆ. ಕೊನೆಗೆ ತಾನೇ ಅವನನ್ನ ಮಾತಿಗೆಳ್ದು ಮಾತಾಡ್ಸೋ ಪ್ರಯತ್ನ ಮಾಡ್ತಾಳೆ ಅಪೇಕ್ಷಾ. ಆದ್ರೆ ಸಿದ್ಧಾರ್ಥ್ಗಂತೂ ಒಳಗೊಳಗೆ ತುಂಬಾನೇ ಭಯ ಆಗ್ತಾ ಇತ್ತು. ಅಪೇಕ್ಷಾಗೆ ತನ್ನ ತಂದೆ ಸಾವಿನ ಸುದ್ದಿ ತಿಳಿದ್ರೆ ಅವಳು ಅದನ್ನ ಹೇಗ್ ತಗೋಬಹುದು ಅಂತ. ಅಂತೂ ಇಂತೂ ಇಬ್ರು ಬೆಂಗಳೂರನ್ನ ತಲುಪ್ತಾರೆ. ಸಿದ್ಧಾರ್ಥ್ ಅವನ್ ಮನೆ ಕಡೆಗೆ ಹೋಗದೆ ಅಪೇಕ್ಷಾ ಮನೆ ಕಡೆಗೆ ಕಾರು ತಿರುಗಿಸಿದಾಗ ಆಶ್ಚರ್ಯ ತೋರೋ ಅಪೇಕ್ಷಾ, ರೀ ಏನಾಯ್ತು ನಿಮ್ಗೆ, ಯಾಕೆ ನಮ್ಮನೆ ಕಡೆಗೆ ಹೋಗ್ತಿದ್ದೀರಾ, ಮರ್ತ್ಬಿಟ್ರಾ ಹೇಗೆ ಅಂತ ಕೇಳ್ತಾಳೆ. ಸಿದ್ಧಾರ್ಥ್ ಏನೊಂದು ಮಾತಾಡದೆ ಸುಮ್ನೆ ಅಪೇಕ್ಷಾ ಮನೆ ಕಡೆಗೆ ಹೋಗ್ತಾನೆ. ಆದ್ರೆ ಅಪೇಕ್ಷಾ ತಿಳಿದಿದ್ದೇ ಬೇರೆ. ಇವತ್ತು ಕೂಡ ತನಗೆ ಸರ್ಪ್ರೈಸ್ ಕೊಡೋಕೆ ಕರ್ಕೊಂಡು ಹೋಗ್ತಿದ್ದಾರೆ ಅನ್ಕೋತಾಳೆ. ಅಪೇಕ್ಷಾ ಮನೆ ಸ್ವಲ್ಪ ದೂರದಲ್ಲಿ ಇರೋವಾಗ್ಲೇ ಮನೆ ಮುಂದೆ ಜನ ಕಂಡ ಅಪೇಕ್ಷಾಗೆ ಆತಂಕ ಶುರುವಾಗಿತ್ತು. ಅವಳು ಸಿದ್ಧಾರ್ಥ್ ಕಡೆ ನೋಡಿದ್ರೆ ಅವನಂತೂ ಏನು ಮಾತಾಡದೆ ಮೌನವಾಗಿ ಕಣ್ಣೀರು ಹಾಕ್ತಿದ್ದಾನೆ. ಅಷ್ಟರಲ್ಲಿ ಸಿದ್ಧಾರ್ಥ್ ಕಾರು ಅಪೇಕ್ಷಾ ಮನೆ ಮುಂದೆ ನಿಂತಿತ್ತು. ಅಪೇಕ್ಷಾಗೆ ಒಳಗೊಳಗೆ ಭಯ ಶುರುವಾಗಿತ್ತು. ಸಿದ್ಧಾರ್ಥ್ ಕಡೆ ನೋಡ್ದವಳು ಅವನಿಗಾಗಿ ಕಾಯ್ದೆ ಕಾರಿನಿಂದ ಇಳಿದು ಸೀದಾ ಮನೆ ಒಳಗಡೆಗೆ ಹೋಗ್ತಾಳೆ. ಸಿದ್ಧಾರ್ಥ್ ಕೂಡ ಬೇಗನೆ ಕಾರ್ನಿಂದ ಇಳಿದು ಅವಳ ಹಿಂದೆಯೇ ಓಡಿದ್ದ. ಮನೆ ಒಳಗಡೆ ಹೋದ ಅಪೇಕ್ಷಾಗೆ ಮನೆ ತುಂಬಾ ಜನ.
ಅವರ ತಂದೆ ರಮಣ ಅವ್ರ ಫೋಟೋಗೆ ಹಾರ ಹಾಕಿ ಕುಂಕುಮ ಇಟ್ಟಿರೋದು ಕಾಣಿಸುತ್ತೆ. ತಕ್ಷಣ ಅವರ ತಂದೆ ಕಡೆ ನೋಡಿದ ಅಪೇಕ್ಷಾ ನಿಂತಲ್ಲೇ ಕುಸಿದು ಬಿಡ್ತಾಳೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆನ ಕೇಳಿ. ಹಾಗೆ ಈ ಕತೆ ನಿಮಗೆ ಇಷ್ಟ ಆಗ್ತಾ ಇದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ ತಿಳಿಸಿ.